ಹೋಗ್ತಾ ಇತ್ತು, ನಾನು ಆ ಕಡೆಯಿಂದ ಬರ್ತಾ ಇದ್ದೆ. ಹೊಸ ಹತ್ರ ಇತ್ತಲ್ಲ, ಶಿಷ್ಯನ್ ತೋರಿಸ್ತಾ ಈ ಕಡೆ ಬಂತು. ನಾನು ಹೋದಾಗ ಎತ್ತಿಸ್ತಾ ಇದ್ದೆ.
ಹಿಂಗೆ ಎಸ್ತೀರಿ ನೀವು?
ಇಲ್ಲಿ ಎಸ್ತೆ.
ಹಾಂ.
ಮತ್ತೆ ಅಲ್ಲಿತ್ತಲ್ಲ, ಹೋದ್ರು ಹಿಂಗೆ ಬಂತು ಹಂಗೆ ಹಿಂಗೆ ಓಡಿಸ್ದೆ.
ಹಾಂ. ಹಾಂ.
ಕಡ್ಡಿ ಹಿಡ್ಕೊಂಡು ಹಿಂಗೆ ಬಂದ್ಬಿಟ್ಟು ಒಳಗಡೆ.
ಹಾಂ ಹಾಂ. ಇಲ್ಲಿಂದ ಹತ್ತಾ?
ಹಾಂ, ಅಲ್ಲಿಂದ.
ಅಲ್ಲಿ.
ಚಿಕ್ಕದೇ ನಾವು.
ಈ ಕಡೆ.
ಆಗ್ತಾ
ಹಾಂ, ಇದೆ.
ಇದೆ ಇದೆ.
ಬಿಡಿ ಬಿಡಿ, ಇಳಿಸ್ಬಿಟ್ಟು ಡೌನ್. ಅಲ್ಲಿ ಗಾಡಿ ಉಕ್ಕೈತೆ ಮನೆ, ಆ ಕಡೆ ಕೊಕ್ಕೆ ಕೊಕ್ಕೆ ಐತೆ ಅದ್ಕೊ. ಇವೆಲ್ಲ ತುಂಬ ಆಕ್ಟಿವ್ ಇರ್ತವೆ ಚಿಕ್ಕದು. ನೀವು ಓಡ್ಸೋಕ್ಕಿಂತ ಸುಮ್ಮನೆ ಈ ಥರ ಕರ್ಸ್ಕೊಬಿಟ್ರೆ ಸರಿ.
ನಾನು
ಹೋಗಲ್ಲ ಅದು. ಇದೆಯಲ್ಲ, ತುಂಬ ಆಕ್ಟಿವ್ ಇರ್ತದೆ ಇದು.
ಸೌಂಡು.
ಬನ್ನಿ ಬಸ್.
ಕಡಿಮೆ ಇಲ್ಲ ಹಾವು.
ಏ ಸಖತ್ತು ಸರ್, ಇವೆಲ್ಲ ತುಂಬ ಆಕ್ಟಿವ್ ಇರ್ತವೆ. ನೀವು ಆ ಥರ ಎಲ್ಲ ಓಡ್ಸಕ್ಕೆ
ನೆನ್ನೆ ಆ ಕಡೆ ಬೆಂಕಿ
ನಾವು
ಹೋಗ್ಬೇಡಿ.
ಹಾಕ್ಬಿಟ್ಟಪ್ಪ, ಹತ್ ಕಡೆ ಇತ್ತೇನೋ ಈ ಕಡೆ ಬಂದ್ಬಿಟ್ಟೈತೆ.
ಹ್ಞೂ, ಹೇಳ್ತೀನಿ ಹೇಳ್ತೀನಿ ಯಾಕೆಂದರೆ ಈ ದೊಡ್ಡದು ಹೆಂಗನ ನೀವು ಇದು ಮಾಡ್ಕೋಬೋದು.
ಫಸ್ಟು ಎಡೆನೇ ಎತ್ತಿರಲಿಲ್ಲ, ಇಷ್ಟೇ ಕಾಣಿಸ್ತು ಚಿಕ್ಕದಾಗಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಡಬ್ಬ ಇಟ್ಕೊಂಡು ಆ ಕಡೆ ಎತ್ತಿಸ್ಬಿಟ್ಟೆ ನಾನು.
ಹಂಗೆ ಅದು. ಇದಕ್ಕೆ ಇದೇನಂದರೆ ತುಂಬ ಆಕ್ಟಿವ್ ಇರ್ತವೆ, ನೀವೇನು ಮಾಡೋಕ್ಕಾಗಲ್ಲ.
ಹಾಂ ಹಾಂ
ನೀವು ಇತ್ತು ಸಗಣ ನಿಮ್ಮ ಹತ್ರ ಒಂದು ಬೈಟ್ ಮಾಡಿಬಿಡ್ತದೆ, ಇದು ಅಂದರೆ ಕಚ್ಬಿಡ್ತದೆ.
ಹ್ಞೂ
ಈಗ ನೀವು ಡಬ್ಬ ಹಿಂಗೆ ಎತ್ತಿ ಬಿಸಾಕ್ತೀರ ಅಂದ್ಕೊಳ್ಳಿ, ನಿಮ್ಮ ಮೇಲೆ ಬೀಳ್ಬೋದು.
ಹ್ಞೂ ಹಾಂ
ಇಲ್ಲ ಎಗ್ರಿ ನಿಮ್ಗೆ ಏನಾದರೂ ಅದೇನೋ ಆಗ ನಿಮ್ಗೆ ಏಟ್ ಹಾಕ್ಬೋದು.
ಹಾಂ ಹಾಂ
ಮತ್ತು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈಗ ಕೆಲವರು ಇದನ್ನು ಮಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಅವರು ಆ ಥರ ಮಾಡಬಾರ್ದು.
ಹಾಂ, ತುಂಬ ಡೇಂಜರ್ ಇದೆ.
ಹೌದು, ಡೇಂಜರು ಅದು.
ವಿಷ.
ನಾವು ಚಿಕ್ಕದು ಅಂದ್ಬಿಟ್ಟು ನಮಗೇನು ದೊಡ್ಡದಾರ ಭಯ ಇರ್ತೈತೆ.
ಅದು ಸಣ್ಣ ಸಣ್ಣ ಮಕ್ಕಳೆಲ್ಲ ಇದ್ದಾರಪ್ಪ ಮನೆಗ.
ಹಾಂ ಅಮ್ಮ, ಇದು ಕಚ್ಚಿದ್ರೆ ಸೋದಲ್ವಾ?
ಹಾಂ
ಈಗ ನೀವು ಒಂದು ಉಳ್ಸಕ್ಕೆ ಹೋಗ್ಬಿಟ್ಟು
ಹೌದು ಹೌದು,
ಹಾಂ
ನಮ್ಮ ಲೈಫ್ ನಾವೇ ಹಾಳು ಮಾಡ್ಕೊಂಡು ಆಗೋಯ್ತಿದೆ.
ನಿಜ ನಿಜ.
ನಿಮ್ಮ ಹೆಸರು?
Anil ಅಂತ.
Anil. ಈಗ ಇದು ಕೆಂಪೇಗೌಡನ ದೊಡ್ಡಿ.
ಹಾಂ, ಕೆಂಪೇಗೌಡ.
ಸ್ನೇಹಿತರೆ, ನೀವು ಕೂಡ ನೋಡಿದ್ರಲ್ವ, ಇದು ಮನೆಯ ಕಾಂಪೌಂಡ್ ಒಳಗೆ ಇದ್ದಂತಹ ಅಲ್ಲೇನು ರೆಡ್ ಬಾಕ್ಸ್ ಬಿದ್ದೈತೆ, ಆ ರೆಡ್ ಬಾಕ್ಸ್ ಒಳಗೆ ಹೋಗಿದ ತಕ್ಷಣ ಇವ್ರೇನು ಮಾಡೋರು, ಆಚೆ ಅದನ್ನು ಎಸ್ತವ್ರೆ.
ಹಾಂ, ಎಷ್ಟು ಆಚೆ ಎಸ್ತೆ.
ಎಸ್ದಾಗ ಇವರು ಆದಷ್ಟು ಅದನ್ನು ಟ್ರೈ ಮಾಡೋರು, ಆಚೆ ಓಡ್ಸೋಕೆ ಅದು ಆಗಿಲ್ಲ. ಇವ್ರದೇ ಕಾರ್ ಇದು, ನಿಮ್ದಲ್ವ ಸರ್?
ಹಾಂ, ನಮ್ಮದೇ ಸರ್.
ಇವ್ರ ಕಾರ್ಗೆ ಬಂದು ತಿರ್ಗಾ ಈ ಇಂಜಿನ್ ಹತ್ರ ಏನಿತ್ತು ನೀವು ಕೂಡ ನೋಡಿದ್ರಿ. ನಾನು ಹೇಳೋಕ್ಕೆ ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಆದರೆ ನಿಮ್ಮ ಅಕ್ಕಪಕ್ಕ ಯಾರನ್ನ ಸ್ನೇಕ್ ರೆಸ್ಕ್ಯೂವರ್ ಇದ್ದರೆ, ಮೃಗ ರಕ್ಷಕರು ಇದ್ದರೆ ಅವ್ರನ್ನ ಕರೆಸಿ ಹಾವುಗಳನ್ನ ಸಂರಕ್ಷಣೆ ಮಾಡಿ ಅಂತ ಹೇಳ್ತಾ, ಇದು ಕೂಡ ಸೇಫಾಗಿ ಸಂರಕ್ಷಣೆ ಆಯಿತು. ಇದಕ್ಕೆ ಅದೊಂದು ಫಾರಿಸ್ಟರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಅಣ್ಣ, ಇಲ್ಲೇ ಬತ್ತು ಅಣ್ಣ.
ಸ್ನೇಹಿತರೆ, ನೋಡೋರಲ್ವ, ಇದು ರಾಮನಗರ ಕೆಂಪೇಗೌಡನ ದೊಡ್ಡಿಯಲ್ಲಿ ಒಂದು ಕಾರಿನ ಒಳಗೆ ಸಂರಕ್ಷಣೆ ಮಾಡಿದಂಥ spectacle cobra ಅಂದರೆ ನಾಗರಾವ್ ಕೂಡ ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ಇದಕ್ಕೆ ಅದೊಂದು ಫಾರೆಸ್ಟ್ ಏರಿಯಾ ನೇಚರ್ಗೆ ರಿಲೀಸ್ ಕೂಡ ಆಯಿತು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಅನಿಮಲ್ಸ್ ಸೇವ್ ನೇಚರ್, ಹಾವುಗಳನ್ನ ಉಳಿಸಿ ಪರಿಸರ ಬೆಳೆಸಿ ಅಂತ ಹೇಳ್ತಾ ಎಲ್ಲರಿಗೂ ಜಯ ಆಂಜನೇಯ.